ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to A V Vlogs. ಇವತ್ತು ನೈಟು ನಾವೆಲ್ಲಿಗೆ ಹೋಗ್ತಾ ಇದೀವಮ್ಮ?
ಮಾಮೂಲಿ ಐಸ್ ಕ್ರೀಮ್
ಫುಲ್ಲು ಮಳೆ ಬಿದ್ದಿದೆ.
ಮಾಮೂಲಿ.
ಎಂಥ ಮಳೆ ಅಂದರೆ ಇವತ್ತು
ಚಳಿ ಅಂದರೆ
ಮಳೆ ಚಳಿ ಅಂದರೆ ನಾನು ಅರ್ಜುನ್ ಇವತ್ತು ನೆಂತ್ಕೊಂಬಂದ್ವಿ. ಇವತ್ತು ಬಿದ್ದಂಗೆ ನಿನ್ನೆ ಮೊನ್ನೆ ಅವತ್ತು ಯಾವತ್ತು ಬಿತ್ತಲ್ಲ, ಈ ಸತಿ ಸೀಸನಲ್ಲಿ ಮಳೆ ಬಿತ್ತಲ್ಲ ಅಷ್ಟು ಇವತ್ತು ಬಿದ್ದಂಗೆ ಯಾವತ್ತು ಬಿದ್ದಿಲ್ಲ, ಅಷ್ಟು ಮಳೆ ಬಂತು ಮಾತ್ರ.
ಮೊಬೈಲ್ ತಗೊಂಡಿದ್ಯಾ?
ಇವತ್ತು ನಿಂತ್ಕೊಂಡು ಬಂದ್ವಿ,
ಆಯ್ತಾ ನನ್ನ ಮೊಬೈಲ್ ಮತ್ತೆ ಮೊಬೈಲ್ ತಗೊಂಡಿದ್ಯಾ ನಂದು?
ಇಲ್ಲ ತಗೋಬೇಕು.
ಎಲ್ಲರೂ ಹೊರಟಿದ್ದೀವಿ.
ನಾವು ಹೋದ್ರೆ ಎಲ್ಲ ಹೋಗ್ತೀವಪ್ಪ, ಫುಲ್ ಫ್ಯಾಮಿಲಿ.
ಆ ಥರ ಎಲ್ಲ ಹೋದ್ರೆ ತಿನ್ನಕ್ಕೆ.
ಹ್ಞೂ ಮನ್ಸಿರಲ್ಲ.
ಹ್ಞೂ ಮಗು
ನಮ್ಮ ಮಗುನೂ ಬಂದಿದೆ.
ಏನು ಹೋಗೋಣ ಹಂಗೆ ಅಂದಿದ ತಕ್ಷಣ ನಡಿಯ ಹೋಗೋಣ ಅಂದ ತಕ್ಷಣ ಏನು ಹೋಗಿ ಕಿಚ್ಚಾಡ್ತಾನೆ, ಕುಣ್ದಾಡ್ತಾನೆ. ನಾನು ಎತ್ಕೊ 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 ಅಂತ ಕೈಗೆ ತೋರಿಸ್ಕೊಂಡು ಬಹಳ ಎಲ್ಲ ಎಲ್ಲ ಗೊತ್ತಿದ್ದಕ್ಕೆ.
ಹ್ಞೂ ಎಲ್ಲ ಗೊತ್ತು ಅವನಿಗೆ ಕಳ್ಳಂಗೆ.
ಓಕೆ, ಈಗ ಹೋಗೋಣ.
ನಾವು ಈ ಎಲೆಗಳನ್ನೆಲ್ಲ ಇಟ್ಕೊಂಡು ಏನು ಮಾಡ್ತಾ ಇದೀವಿ ಅಂದರೆ, ಸೊ ಊಟಕ್ಕೆ ಆಗ್ತಾ ಇಲ್ಲ, ನಾವೇ ಊಟ ಮಾಡೋ ಅಂಥ ಚಾಲೆಂಜ್. ಸೊ ಫುಡ್ ಚಾಲೆಂಜಸ್ಗಳು ಬರ್ತಾ ಇರುತ್ತೆ. ಆ ವಿಡಿಯೋ ಯಾವ ಚಾನಲಲ್ಲಿ ಬರುತ್ತೆ ಅಂತ ನಾವು ನಿಮಗೆ ಹೇಳ್ತೀವಿ. ಆದಷ್ಟು ಈ ವಿಡಿಯೋ ನೋಡ್ತಾ ಇರಿ. ಮುಂದೆ ಬರುವಂಥ ವ್ಲಾಗಲ್ಲಿ ಆ ಒಂದು ಹೊಸ ಚಾನಲಲ್ಲಿ ಈ ವಿಡಿಯೋಗಳೆಲ್ಲ ಬರ್ತಾ ಇರುತ್ತೆ. ಸೊ ಬರೀ ಇದೊಂದೇ ವಿಡಿಯೋ ಅಲ್ಲ, ಸೊ ಸುಮಾರು ಒಳ್ಳೊಳ್ಳೆ ವಿಡಿಯೋಗಳನ್ನ ನಾವು ಇನ್ಮೇಲೆ ಮಾಡ್ತೀವಿ. ಈಗ ಫುಡ್ ಚಾಲೆಂಜ್ ಮಾಡ್ತಾಯಿದ್ದೀವಿ. ಸೊ ಏನೇನು ಎತ್ತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ, ಎಲ್ಲ ಆದಮೇಲೆ, ಎಲ್ಲ ಇಟ್ಟದ್ಮೇಲೆ. ಹೋಗಿ ಇವಾಗ ಜೋಡಿಸ್ತಾ ಇದ್ದೀವಿ ಎಲ್ಲರೂ ಸೇರಿ. ಸೊ ಯಾರ್ಯಾರು ನಾವು ಇವಾಗ ಚಾಲೆಂಜ್ ಮಾಡ್ತಾ ಇದ್ದೀವಿ ಅಂತ ಅಂದರೆ, ನಾನು, ನಿತಿನು, ಮಂದಾರ. ಸೊ ನಾವು ಮೂರು ಜನ ಈಗ ಚಾಲೆಂಜ್ ಮಾಡ್ತಾ ಇದ್ದೀವಿ. ಫುಡ್ ಚಾಲೆಂಜ್ ಯಾರು ಫಸ್ಟ್ ತಿಂತಾರೆ ಏನು ಅಂದ್ಬಿಟ್ಟು ನೋಡೋಣ, ಯಾರು ಫಸ್ಟ್ ತಿಂತಾರೆ ಅಂತ. ಓಕೆ, ಇವಾಗ ನನ್ನ ಕಣ್ಣು ಕೆಳಗಡೆ ನೋಡ್ತಾ ಇದೆ. ಏನಕ್ಕೆ ಅಂದರೆ ಕ್ಯಾಮ್ರಾ ಕೆಳಗಡೆ ಮಾಡಿದ್ರೆ ಎಷ್ಟು ಐಟಮ್ಸ್ ಇದೆ. ಇದು ಒಬ್ರಿಗೆ ಇಲ್ಲಿ ತೋರಿಸ್ತೀನಿ, ಫಸ್ಟ್ ತೋರಿಸ್ಬಿಡಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಮೂರು ರೈಸು, ಒಂದು ಮಟನ್ನು, ಚಿಕನ್ನು, ಮತ್ತು ಇವಾಗ ಒಂದು ಮುದ್ದೆ ಇಡಬೇಕು. ಸೊ ಇದು ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ಬರು ಎಷ್ಟು ತಿಂತಾರೆ ಏನು ಅಂತ ಗೊತ್ತಾಗ್ತಿಲ್ಲ. ತಿನ್ನೋಕ್ಕಾಗುತ್ತಾ ನಿಮಗೆ?
ತಿನ್ಬೋದು.
ತಿನ್ಬೋದು ಅನಿಸ್ತಾ ಇದೆ, ಬಟ್ ನೋಡೋಣ, ಗೊತ್ತಿಲ್ಲ ತಿನ್ನೋದು. ಅದು ರೈಸ್ ನೋಡಿದ್ರೆ ಅಷ್ಟೊಂದಿದೆ. ಮತ್ತು ಮುದ್ದೆ ನುಂಗ್ಬಿಟ್ಟು ರೈಸ್ನ ಮುದ್ದೆ ಒಂದು ನುಂಗಿದ್ರೇ ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ಅದ್ರ ಮೇಲೆ ತಿನ್ಬೇಕಲ್ಲ. ಸೊ ಇದು ನಿಮಗೆ ನಮ್ಮ ಚಾನಲ್ ಇನ್ನೊಂದು ಹೊಸ ಚಾನಲಲ್ಲಿ ಬರುತ್ತೆ. ಅದು ಹೆಸರು ಮತ್ತು ಆ ಚಾನಲ್ಲು ಏನು ಅಂದ್ಬಿಟ್ಟು ನಿಮಗೆ ಇನ್ನೊಂದು ಇದೇ ಬ್ಲಾಗಲ್ಲೇ ಹೇಳ್ತೀನಿ ನಾನು ನಿಮಗೆ. ಸೊ ಓಕೆ, ಇವಾಗ ಫಸ್ಟು ಚಾಲೆಂಜ್ ಮಾಡ್ಬಿಡ್ತೀವಿ. ಮಾಡಿಬಿಟ್ಟು ಆ ಚಾನಲ್ ವಿಡಿಯೋ ಅದ್ರಲ್ಲಿ ಬರುತ್ತೆ.
ಓಕೆ, ಈಗ ಚಿಕನ್ ಕಬಾಬ್ ಮಾಡ್ತಾ ಇದ್ದೀನಿ. ಇದು ನನಗಲ್ಲ, ವೇಣುಗೆ. ವೇಣು ನಿತಿನ್ ಸ್ಟುಡಿಯೋದಲ್ಲಿದ್ದಾನೆ. ಏನಕ್ಕೆ ಅಂದರೆ ಸ್ವಲ್ಪ ಅಲ್ಲಿ ಎಡಿಟಿಂಗು ಅದು ಇದು ಇತ್ತು ಬಾಕಿ, ಸೊ ಎಡಿಟಿಂಗ್ ಅದು ಇದು ಮಾಡಿಸ್ತಿದ್ದಾನೆ ವೇಣು. ಅದಕ್ಕೆ ಈಗ ಅವನಿಗೆ ಕಬಾಬ್ ಮಾಡ್ಕೊಂಬ ಅಂದ. ಅದಕ್ಕೆ ಒಂದಷ್ಟು ಚಿಕನ್ ಹಾಕಿ ಕಬಾಬ್ ಮಾಡಿದೆ. ಮಾಡ್ತಾ ಇದ್ದೀನಿ, ಮಾಡಿಲ್ಲ. ಮತ್ತಿಲ್ಲಿ ಚಿಕನ್ ಇದೆ, ಇದು ಫ್ರಿಜ್ಜಲ್ಲಿತ್ತು, ಸೊ ಅದು ಬಿಟ್ಕೊಳ್ಳಿ ಅಂತ ತೆಗೆದಿಟ್ಟಿದ್ದೀವಿ. ಅದು ಮಧ್ಯಾಹ್ನಕ್ಕೆ ಏನಾದರೂ ಗೊಜ್ಜಿಗಿಶ್ ಥರ ಮಾಡೋದು, ಇಲ್ಲಾಂದರೆ ನೈಟಿಗೆ ಕಬಾಬ್ ಮಾಡೋದಕ್ಕೆ ಕಬಾಬ್ಗೆ ಕಲಸಿಡೋದು. ನೋಡೋಣ ಏನಾಗುತ್ತದು. ಈಗ ವೇಣುಗೆ ಕಬಾಬ್ ಮಾಡ್ಕೊಂಡು ಹೋಗಿ ತಗೊಂಡೋಗಿ ಕೊಡ್ತೀನಿ. ಮತ್ತು ನನಗೆ ಸ್ವಲ್ಪ ಶೂಟ್ ಇದೆ ಇನ್ಸ್ಟಾಗ್ರಾಮ್ದು, ಅಲ್ಲೋಗ್ಬಿಟ್ಟು ಶೂಟ್ ಮುಗಿಸ್ಕೊಂಡು ನಂತರ ಕ್ಲಾಸ್ ಐತೆ, ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ಬಂದು ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ನೋಡ್ತಾ ಇರಿ.
ನಾನು ತಂದ್ಕೊಂಡಿದ್ದೀನಿ,
ಆ
ಹ್ಮ್
ನಾನು ತಂದ್ಕೊಂಡಿದ್ದೀನಿ.
ಹಾಂ ನಾನು ತಂದೆ ಬಿರಿಯಾನಿ ಚಿಕನ್ನು ತಿನ್ನಲಿ ಅಂತ ಪಾಪ ತಂದರೆ.
ಎಂಬತ್ತಾ ಎಷ್ಟು? ಎಂಬತ್ತೆರಡ?
ಹಾಂ, ಎರಡು ಸಾವಿರದ ಎಂಬತ್ತೆರಡು.
ನೂರು ರೂಪಾಯಿನ ಕಳಿಸ್ತೀನಿ.
ನೂರು ರೂಪಾಯಿ ಕಳ್ಸಿ.
ಓಕೆ, ಈಗ ಅಮ್ಮ ಏನು ಮಾಡ್ತಾವ್ರೆ ಅಂದರೆ ವೇಣುಗೆ ದುಡ್ಡು ಕಳಿಸ್ತೈತೆ. ಇದೇನಮ್ಮ ಸೊಪ್ಪು ಗಿಪ್ಪೆಲ್ಲ
ನುಗ್ಗೆ ಸೊಪ್ಪು ಕಟ್ ಮಾಡಿರೋದು.
ಇದೆಲ್ಲ ಎತ್ತಿ ಇದು ಮಾಡಿದ್ದಾರೆ. ಇದು ನಾನು ತಂದಿದ್ದು ಮೈಸೂರು ಪಾಕ್. ಅಮ್ಮ ಹೆಂಗಿತ್ತಮ್ಮ?
ಚೆನ್ನಾಗಿತ್ತು.
ಫಸ್ಟ್ ಕ್ಲಾಸ್ ಆಯಿತು, ಬೊಂಬಾಟ್ ಆಯಿತು.
ಹಾಂ, ಚೆನ್ನಾಯ್ತಾ? ಇದು ಡ್ಯಾಡಿಗೆ ಇಷ್ಟ ಅಂದ್ಬಿಟ್ಟು ಮೈಸೂರು ಪಾಕ್ ತಂದೆ, ಮತ್ತು ಬಿರಿಯಾನಿ ತಂದೆ, ಚಿಕನ್ ತಂದೆ. ಓಕೆ, ಇವತ್ತು ಏನಮ್ಮ ಏನು ಅಡುಗೆ ಮಾಡಬೇಕು ಅನ್ಕೊಂಡಿದ್ಯಮ್ಮ?
ಚಿಕನ್ ಚಾಪ್ಸ್ ಮಾಡ್ಬೇಕಂತಪ್ಪ,
ಚಿಕನ್ ಚಾಪ್ಸ್
ಹ್ಞೂ
ಮುದ್ದೆ ಮಾಡ್ಬೇಕಂತೆ.
ಸುಂದ್ರಿ
ಫಸ್ಟು ಒಂದು ಸಾವಿರ ರೂಪಾಯಿ ಕೊಟ್ಟು.
ಓಣ ಸುಂಡ್ರು ಡೇ ಬಾರ ಇಲ್ಲ, ಅವಾಗಲೇ ತಿಂದಲ್ಲ ಸ್ವೀಟು ಸಾಕು. ಸ್ವೀಟ್ ಬೇಕಂತ ಇವನಿಗೆ,
ಏನು ಬೇಕಮ್ಮ, ಏನು ಬೇಕು?
ಕಾಲು ಜಾಸ್ತಿ ಐತೆ.
ಸ್ವೀಟ್ ಬೇಕಾ?
ಏ ಸಾಕು ಅವನಿಗೆ, ಅವಾಗಲೇ ತಿಂದ ಸ್ವೀಟು, ಜಾಸ್ತಿ ಕೊಡಬಾರ್ದು.
ಏ ಸ್ವೀಟ್ ತಿನ್ನಿಸ್ಬೇಡ, ವಾಂತಿ ಮಾಡ್ಕೊಂತಾನೆ.
ಅವಾಗಲೇ ಒಂಚೂರು ತಿಂದ ಕಣಮ್ಮ, ಆದರೂ ಇವಾಗ ಮತ್ತೆ ಕೇಳ್ತಾವ್ ನೋಡು, ಅದನ್ನ ನೋಡ್ಬಿಟ್ಟು ಮತ್ತೆ ಕೊಡು ಅಂತ ಕೇಳ್ತಾ ಇರೋದು.
ಹಾ ಬೇಡ ಬೇಡ ಬೇಡ, ಸ್ವೀಟ್ ಸ್ವೀಟ್ ಕೊಡ್ಬೇಡ, ವಾಂತಿ ಮಾಡ್ಕೊಂತಾನೆ.
ಅವ್ನ ಕಣ್ಣು ಕಾಣಂಗೆ ಯಾಕೆ ಇಡ್ತೀರಾ, ಅದನ್ನ ಎತ್ತಿಡ್ರಿ.
ತಗೋ ಇದು ಎತ್ ಮಡಗು ಅಂತ ಅಂದೆ.
ತಿಂತೀನಿ ಎಲ್ಲ.
ಸರಿ, ಏನಪ್ಪ ಎತ್ ಮಾಡ
ಖಾಲಿ ಮಾಡ್ತೀನಿ.
ಇಲ್ಲ ಬಂಗಡು, ಓಲಿ ಒಂಚೂರು ಕೊಡ್ಡಡಿ, ಕೊಡಿಲ್ಲ ಒಂಚೂರು.
ಓಲಿ ಒಂಚೂರು ಕೊಟ್ಬಿಡು, ಒಂಚೂರು ಕೊಡು, ತಿನ್ಬಿಡ್ತೀನಿ ಎಲ್ಲ ಕೈಲಿ.
ನೀನ್ ತಿನ್ಬೇಕಾದ್ರೆ ತಿನ್ನು.
ಇಷ್ಟೊಂದ
ಏ ಕೊಡಪ್ಪ
ಸೊ ಬೇಡ ಬೇಡ ಸ್ವಲ್ಪ. ಅಯ್ಯೋ ಅದು ಜಾಸ್ತಿ ಆಯ್ತು ಕಣೋ. ಹಾ ಹಾ ಇವನ ಸಾಮಾನ್ಯದಲ್ಲ ಸ್ವೀಟ್ ಅಂದ್ರೆ ಹೆಂಗ್ ತಿಂತ ನೋಡವನು.
ಬಿಡಮ್ಮ, ತಿನ್ಲಿ ಮಗು. ಇಲ್ಲಿ ಇಲ್ಲಿ ಮತ್ತೆ ನೆತ್ಕೋ ಇಲ್ಲಿ,
ಬೇಡ ಬೇಡ
ಏನು ತಾಳೆ
ಸರಿ ಇಲ್ಲಿ.
ಬೇಡಪ್ಪ, ಅವಾಗಲೇ ಸ್ವೀಟ್ ಚೆನ್ನಾಗಿ ತಿಂದಿದ್ದೀನಿ ಬೇಡ.
ಇಲ್ಲ, ನಾರ್ಮಲ್ ಐತಿ ಸರ್.
ನೆಕ್ಕಳು.
ಹ್ಞೂ.
ಹ್ಞೂ
ಹ್ಮ್ ಈ ಕಡೆ ಬೈಕ್.
ಲೋ ಲೋ ಮೆತ್ತಗೆ ತಿನ್ನು. ಹಾ ತಿಂತವನೇ ಹಂಗೆ ಕಚಮಚ ಕಚಮಚ ಅಂತ.
ಮಾವಿನ ಹಣ್ಣು ಅಂದ್ರೆ ನಂಗೆ ಇಷ್ಟ. ಮಾವಿನ ಹಣ್ಣು ಎಷ್ಟು ದಪ್ಪ ಇದೆ ಅಲ್ವಾ?
ಹ್ಞೂ ಹಾಂ
ನೋಡು, ಇಷ್ಟೇ ಇಷ್ಟು ದಪ್ಪ ಇದೆ ವಾಟೆ. ನೋಡು ಮಾವಿನ ಹಣ್ಣು ಎಷ್ಟು ದಪ್ಪ ಐತೆ.
ಅದೆಲ್ಲ ತಿಂದು ತೇಗದ ಮೇಲೆ ಇನ್ನೇನು ಮತ್ತೆ ಇಷ್ಟೇ ಎಷ್ಟು ತಿಂದೆ.
ಸಕ್ಕ ಸ್ವೀಟ್ ಐತೆ, ಬಿಡಕ್ಕೆ ಮನ್ಸಾಗ್ತಿಲ್ಲ.
ಥೂ
ಆ ಯಪ್ಪ ಶಿವ.
ಥೂ, ಕಾಮಿಡಿ ಪೀಸ್ ಆಗೋಗಿದ್ದಲ್ಲ ಈಗ.
ಫಿನಿಶ್. ಓಕೆ, ಇವಾಗ ಅರ್ಜುನು ಮತ್ತು ಚೆರಿ ಇಬ್ಬರು ಫುಲ್ಲು ಡೀಪ್ ಸ್ಲೀಪಲ್ಲಿದ್ದಾರೆ. ಇವಾಗ ಟೈಮ್ ಬಂದು ಒಂದೂವರೆ ಆಗಿದೆ. ಈಗ ನಾನು ಮಲ್ಕೋತೀನಿ, ಇನ್ನು ನಾಳೆ ಸಿಗ್ತೀವಿ ನಿಮಗೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlog.
ಇವಾಗ ವರ್ಕೌಟ್ ಫಿನಿಶ್ ಮಾಡಿ ಫುಲ್ಲು ಸ್ವೆಟ್ ಆಗ್ಬಿಟ್ಟಿದೀವಿ,
ಫುಲ್ಲು ಟಯರ್ಡ್ ಆಗ್ಬಿಡೈತೆ ಅಂದರೆ
ಪಕ್ಕ ಟಯರ್ಡ್ ಆಗ್ಬಿಟ್ಟಿದೆ. ಇವಾಗ ಇಲ್ಲಿಂದ ನಾವು ಟಿಫನ್ ತಿನ್ನಕ್ಕೆ ಹೋಗ್ತೀವಿ. ಏನಂದ್ರೆ ಟಿಫನ್ ಚಪಾತಿ.
ಚಪಾತಿ ತಿನ್ನಕ್ಕೆ ಹೋಗ್ಬೇಕು.
ಸೊ ಡಯಟ್ ಅಲ್ಲ ಫುಲ್ಲು.
ಸೊ ಚಪಾತಿ ತಿನ್ಬಿಟ್ಟು ಮತ್ತೆ ಟಿಫನ್ ಎಲ್ಲ ಆದ್ಮೇಲೆ ಮತ್ತೆ ನಿಮಗೆ ಮನೆಗೆ ಹೋದ್ಮೇಲೆ ಸಿಗ್ತೀವಿ.
ಮನೇಲಿ ಸ್ವಲ್ಪ ರೂಮ್ಸು ಅವೆಲ್ಲ ಕ್ಲೀನ್ ಮಾಡೋದಿದೆ.
ಮತ್ತು ನಮ್ಮ ಮನೇಲಿ ಸ್ವಲ್ಪ ನೀರ್ದು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ನಿನ್ನೆ ಎಲ್ಲ.
ಹೌದು,
ಆ ನೀರಿಗೆ ಡ್ರೈನೇಜ್ ವಾಟರ್ ಸೇರ್ಕೊಂಬಿಟ್ಟಿತ್ತು. ಸೊ ಅದರಿಂದ ನಿನ್ನೆನೂ ಸ್ನಾನ ಮಾಡಿಲ್ಲ.
ಹ್ಞೂ
ಇವತ್ತು ಫ್ರೆಶ್ ಆಗಿ ನೀರು ಬಿಡ್ತಿದ್ದಾರೆ, ಎಲ್ಲ ಕ್ಲೀನ್ ಮಾಡಿಸಿ ಇದು ಮಾಡಿದ್ದಾರೆ.
ಸ್ನಾನ ಮಾಡಬೇಕು.
ಸೊ ಮನೆಗೆ ಹೋಗಿ ಸ್ನಾನ ಮಾಡಿ ಸಿಗ್ತೀವಿ.
ಓಕೆ, ಇವಾಗ ಜಿಮ್ಮಿಂದ ಬಂದ್ವಿ. ನಮ್ಮಮ್ಮ ಚಿಕನ್ ಕೇಳಿದ್ರು, ಚಿಕನ್ ತಂದ್ಕೊಟ್ವಿ. ಇವಾಗ ಚಿಕನ್ನು ಏನಮ್ಮ ಮಾಡ್ತಿದ್ಯಾ?
ಚಿಕನ್ ಕಂಡ ತಿನ್ನಲ್ವಲ್ಲಪ್ಪ ನೀವು, ಅದಕ್ಕೆ ಮೂಳೆ ಅಂತದೆಲ್ಲ ಎತ್ ಮಾಡಿಬಿಟ್ಟು ಎದ ಮೂಳೆ ಅಂತದ್ದು ಬೇರೆ ಮಾಡಿ, ಕಂಡ ಅಂತದ್ದು ಕವ ಇದು ಏನದು
ಹ್ಞೂ
ಕೈಮಾ
ಕೈಮಾ, ಚಿಕನ್ ಕೈಮಾ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡೋದು ಮಾಡ್ತಾ ಇದೀನಿ.
ಹಾಂ ಓಕೆ,
ಎಲ್ಲ ನಮ್ಮ ಅಮ್ಮಂದೇ ಇವತ್ತು ಡಿಶ್ಶು ಕೈವಾಡ.
ಕೈವಾಡ. ಓಕೆ, ನೀರು ಬರ್ತಿದೆ ಅಲ್ಲ ನಮ್ಮ ಈಗ?
ಹ್ಞೂ ಬರ್ತಾಯಿತ್ತು.
ಓಕೆ, ಇವಾಗ ಸ್ನಾನ ಮಾಡಿ ಫಸ್ಟು ರೂಮ್ ಕ್ಲೀನ್ ಮಾಡ್ಬಿಡ್ತೀನಿ, ಆಮೇಲೆ ಸ್ನಾನ ಮಾಡ್ತೀನಿ.
ಸ್ನಾನ ಮಾಡಿ
ಹೋಗಿ ಕ್ಲೀನ್ ಮಾಡೋಗ್ರಿ, ಹೋಗಿ ಎಲ್ಲ ನೀಟಾಗಿ.
ಓಕೆ, ಇವಾಗ ಎಲ್ಲ ಫುಲ್ ಫಿನಿಶ್ ಆಯಿತು. ಸುಸ್ತಾಗೋಯ್ತು ನನಗೆ.
ಇದು ನೋಡಿದ
ನಾನು ಕ್ಲೀನ್ ಮಾಡ್ತಿದ್ದಂಗೆ ಬಂದಲ್ಲಿ ಕುತ್ಕೊಂಡ್ಬಿಟ್ಟ. ಇವಾಗ ಸ್ನಾನ ಮಾಡಿ ಫುಲ್ಲು ಫ್ರೆಶ್ ಅಪ್ ಆಗಬೇಕು.
ಅಂಕಲ್ ಅಲ್ಲಿ ಫ್ಯಾನ್ ಆಫ್ ಮಾಡು ಅಂಕಲ್.
ಶೆಕೆ ಹೊಡೈತೆ ಫುಲ್ಲು. ಸೋಲಿಲ್ಲದ ಸರದಾರನೇ ಅರ್ಜುನನಿಗೆ ಜಯವಾಗಲಿ. ಅರ್ಜುನು ಫುಲ್ಲು ಪಾಪ ಇವತ್ತು ಕೆಲಸ ಮಾಡಲ್ಲ ಮಾಡಲ್ಲ ಅಂತಾನೆ ಹೇಳ್ತಿದ್ದೆ ನಾನೇ. ಸೊ ಇವತ್ತು ನಿಜವಾಗ್ಲೂ ತುಂಬ ಕಷ್ಟಪಟ್ಟು ಇಷ್ಟು ಬಟ್ಟೆ ಹೆಂಗಾಗಿತ್ತಂದರೆ ಅವೆಲ್ಲ ಮಡ್ಚಿರೋದು ಇವನೇ.
ಇಲ್ಲಿ ತೋರಿಸ್ಬೇಡ.
ಸೊ ಫುಲ್ ಎಲ್ಲ ಮಡ್ಚಿಟ್ಟಿದ್ದೀನಿ.
ಏ ಏನಕ್ಕೆ ಇಷ್ಟೊಂದು ಕಷ್ಟಪಟ್ಟೆ ಅರ್ಜುನ್ ಇವತ್ತು?
ಮತ್ತು ಇನ್ನೇನು, ಬರ್ಡೇಗೆ ತಗೊಂಡು ಬಟ್ಟೆಗಳು, ಹೊಸ ಬಟ್ಟೆಗಳು, ಎಲ್ಲ ಬಟ್ಟೆಗಳು ಗಜಿ ಬಿಜಿ ಗಜಿ ಬಿಜಿ ಆಗ್ಬಿಟ್ಟಿತ್ತು ನೋಡು. ಇವೆಲ್ಲ ಹಾಕೊಳ್ದಿರೋ ಬಟ್ಟೆಗಳು ಇದೆಲ್ಲ ತಂದು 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 ಡ್ಯಾಡಿ ತುರ್ಕಿ ಇಡ್ ಇಡ್ತಿತ್ತು.
ಹ್ಞೂ
ಇದೆಲ್ಲ ಒಗ್ಗೆ ಬಟ್ಟೆಗಳು. ಸೊ ಇದನ್ನೆಲ್ಲ ಅದಕ್ಕೆ ಈಗ ಒಗ್ಯಕ್ಕೆ ಹಾಕಬೇಕು. ಬಟ್ ಇಲ್ಲಿ ನೋಡಿ, ಇಲ್ಲಿ ಎಸ್ತಿರೋದೆಲ್ಲ ಬಂದ್ಬಿಟ್ಟು ಎಸೆಯ ಬಟ್ಟೆಗಳು.
ಆಗ್ತಾ ಇರೋದು ಹಳೇದು.
ಹಾಂ, ಇದೆಲ್ಲ ಹಳೇದು ಜಮಾನದ್ದು, ಎಸೆಯೋದು ಎಸೆಯೋದಲ್ಲ.
ಹ್ಞೂ
ಸೊ ಯಾರಿಗಾನ ಕೊಟ್ಟರೆ ಯೂಸ್ ಆಗುತ್ತೆ ಬಟ್ಟೆಗಳು.
ನೋಡಿ, ನನ್ನ ಟೀ ಶರ್ಟ್ ಹಾಕೊಂಡು ಮಜಾ ಹೊಡಿತಾವನೆ.
ಅದಕ್ಕೆ ಇದೆಲ್ಲ ಬೇರೆಯವ್ರು ಕೊಟ್ಬಿಟ್ಟು ಇದಿಷ್ಟು ಒಗ್ಯಕ್ಕೆ ಹಾಕ್ಬೇಕು. ಇವಾಗ ನೋಡಿ ಎಷ್ಟು ನೀಟಾಯ್ತು ಕಬೋರ್ಡ್.
ಹ್ಞೂ
ಬಟ್ಟೆಗಳು ತಗೊಳಕ್ಕೆ ಓ ಹುಡ್ಕಾಡ್ಬೇಕಿತ್ತು, ಎಲ್ಲ ಗಜಿ ಬಿಜಿ.
ಹ್ಞೂ ಈಗ ನೋಡಿ ಕರೆಕ್ಟಾಗಿದೆ.
ಈಗ ಕರೆಕ್ಟಾಗೈತೆ.
ಓಕೆ, ಮತ್ತು ನಮ್ಮ ಅಮ್ಮ ಅವರ ಬೆಡ್ ನಮ್ಮ ಅಮ್ಮ ಅವ್ರ ಬೆಡ್ಡು ಅಷ್ಟೇ ನೀಟಾಗಿ ರೆಡಿ ಮಾಡಿದ್ದೀನಿ. ಪಾಪ ಮಲ್ಕೊಳ್ಳಿ ಆರಾಮಾಗಿ ಅವರು.
ಓಕೆ, ಈಗ ಏನಪ್ಪ,
ಈಗ ನಮ್ಮಮ್ಮ ಬರೀ ಎಲ್ಲರೂ ಎಲ್ಲರೂ ಕೆಲವ್ರು ಮಾಡ್ತಾರೆ, ನಮ್ಮಮ್ಮ ಚಿಕನಲ್ಲಿ ಕೈಮಾ ಉಂಡೆ ಮಾಡ್ತಾರೆ. ಸೇಮ್ ಮಟನ್ ಕೈಮಾ ಉಂಡೆ ತಿನ್ನಂಗೆ ಇರುತ್ತೆ. ಸೊ
ನಮಗೆ ಮಟನ್ ಕೈ ಕೈಮಾ ಎಲ್ಲ ನಮ್ಮ ಮನೇಲಿ ತಿಂದಂಗೆ ಎಲ್ಲೂ ಸೆಟ್ ಆಗಲ್ಲ ನಮಗೆ.
ಬಿಸಿ ಬಿಸಿ ಏನು ಹೇಳಮ್ಮ ಜೋರಾಗಿ, ನಾನು ತೆಗೆದು ತೋರಿಸ್ತೀನಮ್ಮ
ತೋರ್ಸು
ಇರಮ್ಮ, ತೆಗೆದು ತೋರಿಸ್ತಾರೆ, ಇರವ ಇರವ.
ಹಿಂಗೆ ಕಟ್ ಮಾಡ್ತೀಯಲ್ಲ.
ನೋಡಿ. ಇದು ಬೋಂಡ ಅನ್ಕೋಬೇಡಿ, ಮಟನ್ ಇದು, ಸಾರಿ ಚಿಕನ್ keema.
ಮಟನ್ನು ಅಂದರೆ ಒಂದು Chicken
So actually ಈ ಥರ ಮಾಡಿ ತಿಂದರೆ ಇನ್ನೂ ಸಕ್ಕತ್ತಾಗಿ ಒಳ್ಳೆ ಟೇಸ್ಟ್ ಬರುತ್ತೆ.
ಸೇಮ್ ವಡೆ ತಿಂದಂಗೆ ಇರುತ್ತೆ ಅಷ್ಟೇ ಬೋಂಡ.
ಹ್ಞೂ
ಮಟನ್ ಕೈ ತಿನ್ನಂಗೆ ಇರುತ್ತೆ.
ಸಕ್ಕತ್ತಾಯ್ತಮ್ಮ.
ಹ್ಮ್
ಚೆನ್ನಾಯ್ತಾ?
ಹ್ಞೂ
ನಿನ್ನ ಸೀಕ್ರೆಟ್ ಏನಮ್ಮ?
ಮಾಡಿರೋದು ಯಾರು?
ಗೀತಾ ಪರಮೇಶ್ವರಿ
ಗೀತಾ, ಗೀತಾ ರಮೇಶ್, ಪರಮೇಶ್ವರಿ ಯಾಕೆ
ದೇವರ
ಗೀತಾ ರಮೇಶ್.
ನಮ್ಮ ಚರಿ ಅವ್ರಿಗೆ ಬೇಕಂತೆ, ಆದರೆ ಅವರು ಕೊಟ್ಟರೆ ತಿನ್ನಲ್ಲ, ಅದು ನಮಗೆ ಇಷ್ಟ ಆಗಲ್ಲ.
ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ನಿಮ್ಮ ಹೆಂಡತಿ ಮಾಡಿದ್ದು?
ನೀನು ತಿನ್ನಲ್ಲ ಇದು.
ನನ್ನ ಹೆಂಡ್ತಿ ಚೆನ್ನಾಗಿ ಮಾಡ್ತಾಳೆಪ್ಪ. ಏನು ಅಡುಗೆ ಏನು ಅಡುಗೆ ಹೇಳಿದ್ರು ಮಾ ಫಸ್ಟ್ ಕ್ಲಾಸಾಗಿ ಮಾಡ್ತಾಳೆ.
ಓಕೆ, ನಾನು ತಿನ್ನಬೇಕು, ಆಮೇಲೆ ಸಿಗ್ತೀನಿ ನಿಮಗೆ.
ನೀನು ತಿನ್ನು ಫಸ್ಟು ಹೋಗಿ.
ಓಕೆ, ಇಲ್ಲಿ ಜನ ಎಲ್ಲ ನಿಂತ್ಕೊಂಡು ಏನು ಹಿಂಗೆ ನೋಡ್ತಿದ್ದಾರೆ ಅಂತ ಅಂದರೆ, ಈಗ ಸದ್ಯಕ್ಕೆ ಬರ್ತಿದೆಯಲ್ಲ ನ್ಯೂಸು, ಸೊ ಅದರಲ್ಲಿ ಕೊಲೆ ಮಾಡಿದ್ದಾರೆ, ಸೊ ಅದು ಇದು ಅಂತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರದ್ದು ನ್ಯೂಸ್ ಏನು ನೀವು ನೋಡ್ತಿದ್ದೀರಾ. ಸೊ ಆ ಹೆಣ ಸಿಕ್ಕಿದ್ದು ಇಲ್ಲೇ. ನಾವು ಅದೇ ದಿನವೇ ಆ ಹೆಣ ಸಿಕ್ಕಿದ್ದ ದಿನ ನಾವು ನೋಡಿದ್ವಿ, ಬಟ್ ನಮಗೆ ಗೊತ್ತಿರಲಿಲ್ಲ ಇದು ಆ ನ್ಯೂಸದ್ದೇ ಅಂತ. ಬಟ್ ನಾವು ಹೇಳೋಕ್ಕಾಗಲ್ಲ ಯಾರು ಕೊಲೆ ಮಾಡಿದ್ದಾರೆ ಏನು ಅಂತ. ಕೊನೆಗೊಂದಿನ ಫೈನಲ್ ಆಗಿ ತೀರ್ಪು ಸಿಗುತ್ತೆ. ಸೊ ಅವತ್ತೊಂದು ದಿನ ಗೊತ್ತಾಗುತ್ತೆ ಕೊಲೆಗಾರರು ಯಾರು ಅಂತ.